ನಮ್ಮಲ್ಲಿರುವ ಪ್ರತಿಭೆಯನ್ನು ಹೊರತರಬೇಕಾದರೆ ಮುಕ್ತವಾಗಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಅತಿ ಮುಖ್ಯವಾಗಿರುತ್ತದೆ ಎಂದು ಅನುಗ್ರಹ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವ್ಯವಸ್ಥಾಪಕ ಫಾದರ್ ಕಿರಣ್ ಮೆಲ್ವಿನ್ ಹೇಳಿದರು. ಬೇಲೂರು ತಾಲೂಕು ಅರಳಿಯ ಅಂಬೇಡ್ಕರ್ ನಗರದಲ್ಲಿರುವ ಅನುಗ್ರಹ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅರಳಿ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಏರ್ಪಡಿಸಲಾಗಿದ್ದ ಅಭಿನಂದನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕ್ರೀಡೆಯು ಮನಸ್ಸಿಗೆ ಖುಷಿ ನೀಡುವುದರ ಜೊತೆಗೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದೇಹ ಚಟುವಟಿಕೆಗಳಿಂದ ಕೂಡಿದರೆ ರೋಗಗಳು ಬರುವುದಿಲ್ಲ. ದೈಹಿಕ ಆರೋಗ್ಯದಿಂದ ಏಕಾಗ್ರತೆ ಹೆಚ್ಚಾಗಿ ಕಲಿಕೆಯಲ್ಲಿ ಉತ್ತಮ ಸಾಧನೆ ತೋರಲು ಸಾಧ್ಯವಾಗುತ್ತದೆ. ನಾಯಕತ್ವ ಗುಣವನ್ನು ಬೆಳೆಸುವುದರಲ್ಲಿ ಕ್ರೀಡೆ ಬಹುಮುಖ್ಯ ಪಾತ್ರ ವಹಿಸುವುದರಿಂದ ಕಲಿಕೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಹೋಬಳಿ ಮಟ್ಟದಲ್ಲಿ ಜಯಶೀಲರಾಗಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
ಕರ್ಕೊಂಡು ಹೋಗ್ತದೆ. ಅದು ಅನೇಕರ ಜೀವನದಲ್ಲಿ ನೀವು ಹೇಳಿದ್ದೀರಾ, ನೋಡಿದ್ದೀರಾ. ಅದೆಲ್ಲ ಯಶಸ್ಸು ನಿಮ್ಮದಾಗಲಿ. ಅದರಿಂದ ಸಾರ್ವತ್ರಿಕ ಶಿಕ್ಷಣ ಅಂದರೆ ಎಲ್ಲ ರೀತಿಯಾದಂತಹ ಶಿಕ್ಷಣ ನಿಮ್ಮದಾಗಬೇಕು. ಆಟ ಆಡೋದು, ಆ, ಆಡೋದು, ಚಿತ್ರ ಬಿಡಿಸೋದಾಗಲಿ, ನೃತ್ಯ ಆಗಲಿ, ಶಿಕ್ಷಣ ಎಲ್ಲದರಲ್ಲೂ ಕೂಡ ನಮ್ಮ ಮಕ್ಕಳು ಮುಂದಿರಬೇಕು. ಆವಾಗ ಮಾತ್ರ ಎಲ್ಲ ರೀತಿಯಾದಂತಹ ಅಭಿವೃದ್ಧಿ ಸಾಧನೆಗೆ ಸಾಧ್ಯ. ನಾನು ಬರೀ ಇದಕ್ಕೆ ಎಕ್ಸಸೈಸ್ ಮಾಡ್ತೇನೆ, ಬರೀ ಎಡಗೈಗೆ ಎಕ್ಸಸೈಸ್, ಬರೀ ದಪ್ಪ ಆಗ್ತದೆ, ಇದು ಸಣ್ಣ ಆಗ್ತದೆ. ಯಾಕೆ ಯಾಕೆ ಕಾಣ್ತೀನಿ ನಾನು? ಹೇಗೆ ಕಾಣ್ತೀನಿ? ಪೋಲಿಯೋ ಬಂದವ್ರ ಥರ.
ಈ ವೇಳೆ ಮುಖ್ಯ ಶಿಕ್ಷಕ ರಂಜಿತ್ ಕುಮಾರ್ ಕೆಎಸ್, ಶಿಕ್ಷಕರಾದ ಸುಮಿತಾ ಕೀರ್ತಿ, ನಿರ್ಮಲಾ, ಚಂದ್ರು, ಜ್ಯೋತಿ ಹಾಗೂ ಕ್ರೀಡಾ ತರಬೇತುದಾರ ಯಾಸಿನ್ ಇದ್ದರು. Ranjith Kumar K S, TV forty six news Kannada, Aralli.
You are watching T V forty-six News Kannada.